ಗೋಣಿಕೊಪ್ಪಲುವಿನಲ್ಲಿ ವಿಶ್ವ ವಿಶೇಷಚೇತನರ ದಿನಾಚರಣೆ. ಉರಿ ಬಿಸಿಲನ್ನು ಲೆಕ್ಕಿಸದೆ ಆಟೋಟ ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿಶೇಷಚೇತನರು. ಗೋಣಿಕೊಪ್ಪ ಪ್ರಾಥಮಿಕ ಶಾಲೆಯ ಮೈದಾನದಲ್ಲಿ ಜರುಗಿದ ಕಾರ್ಯಕ್ರಮ. ಹದಿನೈದಕ್ಕೂ ಹೆಚ್ಚಿನ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನ ಪಡೆದ ಸ್ಪರ್ಧಿಗಳು. ಕಾರ್ಯಕ್ರಮ ಉದ್ಘಾಟಿಸಿದ ಚೆಸೈರ್ ಹೋಂನ ಅಧ್ಯಕ್ಷೆ ಗೀತಾ ಚಂಗಪ್ಪ, ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಡಾಕ್ಟರ್ ಚಂದ್ರಶೇಖರ್ ಸೇರಿದಂತೆ ಗಣ್ಯರು. ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಎಂ ಮಂಜುಳಾ ಅಧ್ಯಕ್ಷತೆಯಲ್ಲಿ ಜರುಗಿದ ಕ್ರೀಡೋತ್ಸವ. ವಿವಿಧ ಶಾಲೆಯ ಶಿಕ್ಷಕರು, ಮಕ್ಕಳ ಪೋಷಕರು, ಅಧಿಕಾರಿಗಳು ಭಾಗಿ. ಹಲವು ಸಂಘ ಸಂಸ್ಥೆಗಳಿಂದ ವಿಶೇಷ ಚೇತನ ಮಕ್ಕಳಿಗೆ ಪ್ರೋತ್ಸಾಹ. ಲಯನ್ಸ್ ಕ್ಲಬ್ ವತಿಯಿಂದ ಬಹುಮಾನ ವಿತರಣೆ.
ನೀವು ದೊಡ್ಡ ಮನಸ್ಸು ಮಾಡಿದ್ದೀರಿ, ಅದಕ್ಕೆ ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸ್ತೇನೆ. ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಕಳೆದ ವರ್ಷ ಮೂರನೇ ತಾರೀಕು ಇದಕ್ಕೋಸ್ಕರ ರಾಜ್ಯ ಪ್ರಶಸ್ತಿಯನ್ನು ತೆಗೆದುಕೊಂಡಿತ್ತು. ನಾನು ಹೋಗಿ ಪ್ರಶಸ್ತಿ ತೆಗೆದುಕೊಂಡಿದ್ದೇನೆ. ಹಾಗಾಗಿ ನಮಗೆ ಅತಿ ಹೆಚ್ಚು ಜವಾಬ್ದಾರಿ ಇದೆ. ಹಾಗಾಗಿ ನಾನು ನಿಮ್ಮ ಹತ್ರ ಕೇಳಿಕೊಳ್ಳುವುದೇನು ಅಂತ ಹೇಳಿದ್ರೆ, ಎಲ್ಲರೂ ಹೃತ್ಪೂರ್ವಕವಾಗಿ ಭಾಗವಹಿಸಿ. ಪ್ರಶಸ್ತಿ ಸಿಗದಿದ್ರೆ ಚಿಂತೆ ಮಾಡಬೇಡಿ, ಪ್ರಯತ್ನ ಮುಖ್ಯ. ಇಂಥ ಒಂದು ಎಲ್ಲರ ಜೊತೆಗೆ ನಿಮಗೆ ಬೆರಿಲಿಕ್ಕೆ ಅವಕಾಶ ಸಿಗುವುದೇ ಒಂದು ಸುಸಂದರ್ಭ ಅಂತ ನನ್ನ ಅಭಿಪ್ರಾಯ. ಅದೇ ರೀತಿ ಈ ಕಾರ್ಯಕ್ರಮ ಅತ್ಯುತ್ತಮವಾಗಿ ಮೂಡಿ ಬರಲಿಕ್ಕೆ ಕೈ ಜೋಡಿಸಿದ ಎಲ್ಲರಿಗೂ ವಂದನೆಗಳನ್ನು ತಿಳಿಸ್ತೇನೆ. ಅದೇ ರೀತಿ ನಾನು ಇಲ್ಲಿ ಸರ್ಕಾರಿ ಅಧಿಕಾರಿಗಳಿದ್ದಾರೆ, ತಪ್ಪು ತಿಳ್ಕೊಳ್ಬೇಡಿ. ಸಮಯಕ್ಕೆ ಸರಿಯಾಗಿ ಕಾರ್ಯಕ್ರಮ ಆರಂಭಿಸಬೇಕು. ಇಂಗ್ಲಿಷಲ್ಲಿ ಹೇಳ್ತಾರೆ good beginning of work done ಅಂತ. ಯಾವುದು ಸಮಯಕ್ಕೆ ಸರಿಯಾಗಿ ಆರಂಭವಾಗ್ತದ ಅದು ಅರ್ಧ ಮುಗಿದಾಗೆ ಅಂತ. ಹಾಗಾಗಿ ನಾನು ಎಲ್ಲರನ್ನು ಕೇಳಿಕೊಳ್ತಾ ಇದ್ದೇನೆ, ಯಾವಾಗಲೂ ಮಕ್ಕಳಿಗೋಸ್ಕರ ನಾವು ಸಮಯ ಪಾಲನೆ ಮಾಡದಿದ್ರೆ ನಮ್ಮ ಮಕ್ಕಳು ಯಾವತ್ತೂ ಅದನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಮಕ್ಕಳು ಹಿರಿಯರು ಮಾಡಿದ್ದನ್ನು ನೋಡಿ ಕಲಿಯುವುದು. ಸಮಾಜದ ನಾಯಕರು ಮಕ್ಕಳಿಗೆ ಮಾದರಿ ಆಗ್ಬೇಕು. ಇವತ್ತು ಎಲ್ಲರೂ ಚೆನ್ನಾಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡಿದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದನ್ನು ಪೂರ್ತಿ ಖರ್ಚು ಮಾಡಿ ಒಳ್ಳೆ ಆಟ ಆಡಿ, ಯಾರು ಕೂಡ ಚಿಂತೆ ಮಾಡಬೇಡಿ. ಮತ್ತೆ ಚಿಕ್ಕ ಪುಟ್ಟ ತೊಂದರೆ ಬಂದ್ರೆ ಅಥವಾ ಅಸಹಾಯಕಗಳು ಕಂಡ್ರೆ ಅದರ ಬಗ್ಗೆ ಚಿಂತೆ ಮಾಡಬೇಡಿ, ನಿಮ್ಮ ಗುರಿ ಬಗ್ಗೆ ನೀವು ಚಿಂತೆ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಎರಡು ಮಾತಾಡ್ಲಿಕ್ಕೆ ಅವಕಾಶ ನೀಡಿದ ಹಾಗೂ ದಾನದಲ್ಲಿ ಶ್ರೇಷ್ಠ ಯಾವುದು ಅಂತ ಹೇಳಿದ್ರೆ ಸಮಾಧಾನ. ಸಮಾಧಾನದಿಂದ ನನ್ನ ಮಾತು ಕೇಳಿದ್ರ ಎಲ್ಲರಿಗೆ ವಂದಿಸ್ತಾ ಜೈ ಹಿಂದ್.
ನಮಸ್ಕಾರ, ನನ್ನ ಹೆಸರು ಶಿವರಾಜ್, ಮುಖ್ಯೋಪಾಧ್ಯಾಯರು, ಚೆಶೈರ್ ಹೋಮ್ಸ್ ಇಂಡಿಯಾ ಕೂರ್ಗ್ ವಿಶೇಷ ಶಾಲೆ, ಪಾಲಿಬೆಟ್ಟ. ಶಿಕ್ಷಣ, ಕಲೆ, ಸಾಹಿತ್ಯ, ಕ್ರೀಡೆ ಮುಂತಾದ ಹಲವಾರು ಕ್ಷೇತ್ರಗಳಲ್ಲಿ ವಿಕಲಚೇತನರು ತಾವು ಯಾರಿಗೂ ಕಡಿಮೆ ಇಲ್ಲದಂತೆ ಸಾಧನೆಯನ್ನು ಮಾಡಿರ್ತಾರೆ. ವಿಕಲಚೇತನರಿಗೆ ಅನುಕಂಪ ಬೇಡ, ಅವಕಾಶ ನೀಡಿ. ಡಿಸೆಂಬರ್ ಮೂರು ವಿಶ್ವ ವಿಕಲಚೇತನರ ದಿನಾಚರಣೆ, ಅದರ ಪ್ರಯುಕ್ತ ತಾಲೂಕು ಮಟ್ಟದಲ್ಲಿ ಇಂದು ಕ್ರೀಡಾಕೂಟ ಹಾಗೂ ಪ್ರತಿಭಾ ಸ್ಪರ್ಧೆಯನ್ನು ನಾವಿವತ್ತು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ದಾನಿಗಳ ಸಹಾಯದಿಂದ ಆಗ್ತಾ ಇರೋದು. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಶಿಶು ಕೇಂದ್ರಿತ ಯೋಜನೆ ಹಾಗೂ ಸತ್ಯಸಾಯಿ ಸೇವಾ ಟ್ರಸ್ಟ್ ಪೊನ್ನಂಪೇಟೆ ಹಾಗೂ ಸತ್ಯ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟು ಹಾಗೂ ಚೆಶೈರ್ ಹೋಮ್ಸ್ ವಿವಿಧ ಸಂಘ ಸಂಸ್ಥೆಗಳ ಒಂದು ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮಗಳು ನಾವಿವತ್ತು ಮಾಡ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಎಲ್ಲ ಸಹಕಾರಗಳನ್ನು ದಾನಿಗಳು ನಮಗೆ ನೀಡ್ತಾ ಬಂದಿದ್ದಾರೆ. ಇವತ್ತು ವಿಕಲಚೇತನರಿಗೆ ಒಂದು ಹಬ್ಬ ಅಂತಲೇ ಹೇಳಿದ್ರೆ ತಪ್ಪಾಗಲಾರದು. ಇಲ್ಲಿ ತಾಲೂಕು ಮ ತಾಲೂಕು ಲೆವೆಲಲ್ಲಿ ಎಲ್ಲ ವಿಕಲಚೇತನರ ವಿದ್ಯಾರ್ಥಿಗಳು ಇವತ್ತು ಒಂದು ಕಾರ್ಯಕ್ರಮಕ್ಕೆ ಬಂದು ಹದ್ ಹದಿನೇಳು ಇವೆಂಟ್ಸ್ಗಳನ್ನು ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗಲೇ ಈ ಹದಿನೇಳು ಇವೆಂಟ್ಸ್ಗಳು ಮುಗ್ದಿದೆ. ಅದರಲ್ಲಿ ಚೆಶೈರ್ ಹೋಮ್ ವಿಶೇಷ ಶಾಲೆ ಅಲ್ಲಿನ ವಿದ್ಯಾರ್ಥಿಗಳು ಕೂಡ ಇವತ್ತು ಬಂದಿದ್ದಾರೆ. ಜೊತೆಗೆ ಪಾಲಿಬೆಟ್ಟದಲ್ಲಿ ಸ್ವಸ್ಥ ಪುನರ್ವಸತಿ ಕೇಂದ್ರ ಅಲ್ಲಿಂದ ಕೂಡ ಒಂದು ಇಪ್ಪತ್ತು ಮಕ್ಕಳು ಇವತ್ತು ಬಂದಿದ್ದಾರೆ. ನಾವಿವತ್ತು ಎಲ್ಲ ರೀತಿಯ ಒಂದು ಕ್ರೀಡೆಯಲ್ಲಿ ನಾವು ತೊಡಗಿಸ್ಕೊಂಡಿದ್ದೀವಿ. ಮಕ್ಕಳೆಲ್ಲ ಕೂಡ ಭಾಳ ಸಂತೋಷದಿಂದ ಭಾಗಿಯಾಗಿದ್ದಾರೆ. ಮತ್ತು ಯಾರೆಲ್ಲ ಇವತ್ತು ಕ್ರೀಡಾಕೂಟದಲ್ಲಿ ವಿಜೇತರಾಗಿರ್ತಾರೆ ಅವರಿಗೆ ಪ್ರಥಮ, ದ್ವಿತೀಯ, ತೃತೀಯ ಮೂರು ಪ್ರೈಸ್ಗಳನ್ನ ನಾವಿಲ್ಲಿ ಅವರಿಗೆ ನಿಗದಿ ಮಾಡಿರ್ತೀವಿ. ಈ ಪ್ರೈಸನ್ನು ನಾವು ಡಿಸೆಂಬರ್ ಮೂರು ವಿಶ್ವ ವಿಕಲಚೇತನ ದಿನಾಚರಣೆ ಪ್ರಯುಕ್ತ ಮಡಿಕೇರಿ ಓಂಕಾರ ಸದನದಲ್ಲಿ ಕಾರ್ಯಕ್ರಮ ನಡೆಯೋ ದಿವಸ ಆವತ್ತು ಕೊಡ್ತೀವಿ. ಬಟ್ ಇವತ್ತು ಇಲ್ಲಿ ಕೂಡ ಲಯನ್ಸ್ ಕ್ಲಬ್ ಅಲ್ಲಿನ ಪ್ರೆಸಿಡೆಂಟ್ ಅಯ್ಯಪ್ಪ ಅಂತ ಹೇಳ್ಬಿಟ್ಟು ಅವರು ಇವತ್ತು ಪ್ರ ಬಹುಮಾನವನ್ನು ಕೊಡ್ತಾರೆ. ಜೊತೆಗೆ ಯಾರಿವತ್ತು ಎಲ್ಲ ಯಾರಿವತ್ತು ವಿಕಲಚೇತನರು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದಿರ್ತಾರೆ ಅವರೆಲ್ಲರಿಗೂ ಕೂಡ ಒಂದು ಸಮಾಧಾನಕರ ಬಹುಮಾನವನ್ನು ನವೀನ್ ಅವರು ಕಾಂಟ್ರಾಕ್ಟರ್ ಕುಂದದವರು ನೀಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಮಕ್ಕಳು ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ನಮ್ಮ ಚೆಶೈರ್ ಹೋಮ್ ವತಿಯಿಂದ ಕೂಡ ನಾವು ವರ್ಷಂಪ್ರತಿ ನಾವು ಈ ಒಂದು ವಿಕಲಚೇತನ ದಿನಾಚರಣೆ ಪ್ರಯುಕ್ತ ನಡೆಯುವಂಥ ಒಂದು ಕ್ರೀಡಾಕೂಟಗಳಲ್ಲಿ ನಾವು ಸಹಕಾರ ನೀಡ್ತಾನೆ ಬಂದಿದ್ದೀವಿ. ಕಾರ್ಯಕ್ರಮಗಳು ಯಾವುದೇ ಒಂದು ಕುಂದುಕೊರತೆಗಳಲ್ಲಿ ಅಚ್ಚುಕಟ್ಟಾಗಿ ನಾವು ನಡೆಸ್ಕೊಳ್ತಾ ಬರ್ತಾ ಇದ್ದೀವಿ. ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಇವಾಗ ಇನ್ನೇನು ಮುಗಿಯೋಕ್ಕಾಯಿತು. ಇನ್ನೇನು ಸತ್ಯಸಾಯಿ ಸೇವಾ ಟ್ರಸ್ಟ್ ಅವರು ಪ್ರತಿ ವರ್ಷ ಕೂಡ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡ್ತಾ ಬಂದಿದ್ದಾರೆ. ಪಾಲಿಪೇಟೆ ಗ್ರಾಮ ಪಂಚಾಯತಿಯವರು ಬೆಳಗಿನ ಮಕ್ಕಳಿಗೆ ಇಡ್ಲಿ ವಡೆ ಅಂದರೆ ತುಂಬ ಇಷ್ಟ, ಆ ತಿಂಡಿಯನ್ನು ಕೊಡ್ತಾ ಬಂದಿದ್ದಾರೆ. ಶ್ರೀಶಕ್ತಿ ಸಂಘದ ಒಕ್ಕೂಟ ಅವ್ರ ಕಡೆಯಿಂದ ನಮಗೆ ಇವತ್ತು ಐಸ್ ಕ್ರೀಮ್ ವಿತರಣೆ ಮಾಡಿದ್ದಾರೆ. ಜೊತೆಗೆ ಇವರು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅವರು ಮತ್ತು ಅಂಗನವಾಡಿ ನೌಕರರ ಸಂಘದವರು ಬೇರೆ ಈ ಸತಿ ಮೈಕ್ ಸೆಟ್ ಮತ್ತು ಸ್ವಾಮಿ ವಿವೇಕಾನಂದದವರು ಶಾಮಿಯಾನದ ವ್ಯವಸ್ಥೆ, ಹಿಂಗೆ ಎಲ್ಲ ಒಂದು ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಅತ್ಯ ಅತ್ಯಂತ ಯಶಸ್ವಿಯಾಗಿ ನಡೀತಾ ಬಂದಿದೆ. ಸಹಕರಿಸಿದ ಎಲ್ಲರಿಗೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. Thank you, ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಸಂಶೀದ ಅಂತ. ಚೆಶೈರ್ ಹೋಮ್ ಸ್ಕೂಲಲ್ಲಿ ಸ್ಪೆಷಲ್ ಎಜುಕೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ವರ್ಷ ವರ್ಷ ಅಂದರೆ ಡಿಸೆಂಬರ್ ಮೂರಕ್ಕೆ ವಿಶ್ವ ವಿಕಲಚೇತನರ ದಿನಾಚರಣೆ. ಈ ದಿನಾಚರಣೆ ಪ್ರಯುಕ್ತವಾಗಿ ವರ್ಷ ವರ್ಷ ನಾವು ಗೋಣಿಕೊಪ್ಪ ದಸರಾ ಮೈದಾನದಲ್ಲಿ ನಮ್ಮ ವಿಕಲಚೇತನ ಮಕ್ಕಳಿಗೋಸ್ಕರ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷ ಕೂಡ ಆಟೋಟ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಅದರಲ್ಲಿ ಹದಿನೇಳು ಥರದಂತಹ ಸ್ಪರ್ಧೆಗಳಿದ್ದು ನಮ್ಮ ಎಲ್ಲ ಮಕ್ಕಳು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಅಂದರೆ ನಾರ್ಮಲ್ ಅಂದರೆ ಸಾಮಾನ್ಯ ಶಾಲೆಯಲ್ಲಿ ಹೆಂಗೆ ಆಟೋಟ ಸ್ಪರ್ಧೆಗಳು ನಡೆಯುತ್ತೋ ಅದೇ ರೀತಿ ನಮ್ಮ ಮಕ್ಕಳಿಗೂ ನಡೆಯುತ್ತೆ. ಕಾರಣ ಏನಂದರೆ ನಮ್ಮ ಮಕ್ಕಳನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನೋ ಒಂದು ಉದ್ದೇಶ ಅಷ್ಟೇ. ನಮ್ಮ ವಿಶೇಷ ಮಕ್ಕಳು ಯಾವ ಮಕ್ಕಳಿಗಿಂತನೂ ಕಮ್ಮಿ ಇಲ್ಲ. ಅವರು ಎಲ್ಲ ರೀತಿಯಲ್ಲೂ ಆಟ ಆಡ್ತಾರೆ. ಅವರಿಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂತಹ ಎಬಿಲಿಟೀಸ್ ಇದೆ. ಆ ಎಬಿಲಿಟೀಸ್ನ ಅವರಿಗೆ ಹೊರಗೆ ತರಲಿಕ್ಕೆ ಒಂದು ಅವಕಾಶ ಅಂದರೆ ಈ ಥರದ ಒಂದೊಂದು ಕಾರ್ಯಕ್ರಮಗಳು. ಅಂದರೆ ನಮ್ಮ ಚೆಶೈರ್ ಹೋಮಲ್ಲಿ ಎಲ್ಲ ವರ್ಷವೂ ಮಕ್ಕಳನ್ನ ಕರ್ಕೊಂಬರ್ತೀವಿ, ಇಲ್ಲಿ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ನಮಗೆ ಏನೋ ನಮ್ಮ ಮಕ್ಕಳು ಯಾರಿಗೂ ಏನಕ್ಕೂ ಕಮ್ಮಿ ಇಲ್ಲ ಅನ್ನೋದನ್ನು ಪ್ರೂಫ್ ಮಾಡುವಂಥ ಒಂದು ವೇದಿಕೆ ಇದು. Thank you.
ನನ್ನ ಹೆಸರು ಚೈತ್ರ ಅಂತ. ನಾನು we are W Kadnur ಗ್ರಾಮ ಪಂಚಾಯಿತಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲರಿಗೂ ತಾಲೂಕು ಮಟ್ಟದ ಆಟೋಟ ಸ್ಪರ್ಧೆ, ವಿಶೇಷ ಚೇತನರಿಗೆ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದಾರೆ. ಇದರಲ್ಲಿ ಎಲ್ಲರೂ ವಯಸ್ಸು ಅಂತರವಿಲ್ಲದೆ ಎಲ್ಲರೂ ಹೊಂದ್ಕೊಂಡು ಅದರಲ್ಲಿ ಖುಷಿ ಪಟ್ಕೊಂಡು ಆಟ ಆಡ್ತಾ ಇದ್ದಾರೆ.
ನೀವು ಆ ಕಾರ್ಯಕ್ಷೇತ್ರದಲ್ಲಿರೋದ್ರಿಂದ ನಿಮಗೆ ಎಷ್ಟು ಖುಷಿ ಆಗುತ್ತೆ?
ನಾವು ಅದು ಅವ್ರ ಮುಖದಲ್ಲಿ ನಗು ನೋಡೋದು ಮತ್ತು ಅವ್ರದ್ದು ಏನು ಡಿಸೆಬಿಲಿಟಿ ಇದೆ ಅದನ್ನೆಲ್ಲ ಮರೆತು ಅವ್ರು ಆಡೋವಂಥದ್ದು, ಅದನ್ನು ನೋಡುವಾಗ ನಮ್ಗೆ ಇನ್ನೂ ಖುಷಿ ಆಗುತ್ತೆ. ಅವ್ರನ್ನ ಕರ್ಕೊಂಡು ಬಂದು ಆಟಾಡಿಸಿ ಅಂದರೆ ಅವರಿಗೆ ಯಾ ಫೀಲ್ಡಲ್ಲಿ ಗುರ್ತಿಸ್ಕೊಳ್ತಾರೆ ಅಂತ ಒಂದು ಖುಷಿ.
ನಿಮಗೆ ಹ್ಯಾಪಿ ಇದೆ?
ಹಾಂ, ಖುಷಿ ಇದೆ.
ನಮಸ್ತೆ ಎಲ್ಲರಿಗೂ. ನಾನು ಗೋಣಿಕೊಪ್ಪ ಗ್ರಾಮ ಪಂಚಾಯತಿಯಲ್ಲಿ we are W ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇದು ವಿಶ್ವ ವಿಕಲಚೇತನ ದಿನಾಚರಣೆ ಪ್ರಯುಕ್ತ ತಾಲೂಕು ಮಟ್ಟದ ಕ್ರೀಡಾಕೂಟ ಇಲ್ಲಿ ಆಯೋಜಿಸ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಎಲ್ಲ ರೀತಿ ಇಲಾಖೆಯಿಂದಾಗಲಿ ಗ್ರಾಮ ಪಂಚಾಯತಿಗಳಿಂದಾಗಲಿ ತುಂಬ ಸಪೋರ್ಟ್ ಇದೆ. ಮತ್ತು ಇದರಲ್ಲಿ ಯಾವ ಥರ ಅಂತಿದ್ರೆ ಪ್ರತಿಯೊಂದು ವಿಕಲಚೇತನರಿಗೆ ಸಮೇತ ಅವ್ರನ್ನ ಮೈ ಮರೆತು ಇದರಲ್ಲಿ ಅವ್ರ ಸಂತೋಷ ನೋಡಲಿಕ್ಕೆ ನಮಗೆ ತುಂಬ ಒಂದು ಖುಷಿ ಆಗುತ್ತೆ. ಯಾಕೆ ಅಂತಂದರೆ ಈ ಥರ ಕಾರ್ಯಕ್ರಮಗಳು ಇನ್ನೂ ಅತಿ ಹೆಚ್ಚಾಗಿರಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ನಮ್ಮಲ್ಲಿ ಇಲಾಖೆಗಳಿಂದಾಗಲಿ ಪ್ರತಿಯೊಂದು ಇದರಲ್ಲಷ್ಟೇ, ಮತ್ತು ಅವರಿಗೆ ಎಲ್ಲ ಇಲಾಖೆಗಳಿಂದಾಗಲಿ ಪ್ರತಿಯೊಂದು ಆಟೋಟ ಸ್ಪರ್ಧೆ ಎಲ್ಲ ಇದರಲ್ಲೂ ಸಮೇತ ಅವರಿಗೆ ಅತಿ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟುಬಿಟ್ಟು ಅತಿ ಹೆಚ್ಚಿನ ಬಹುಮಾನ ವಿತರಣೆ ಸಮೇತ ಅಷ್ಟೇ, ಇದಕ್ಕಿಂತ ಹೆಚ್ಚಿಗೆ ಒಂದು ಧನ ಸಹಾಯ ಆಗಬೇ ಆಗಿರ್ಬೋದು, ಪ್ರೋತ್ಸಾಹ ಧನ ಆಗಿರ್ಬೋದು ಕೊಡಿಸ್ಬೇಕಾಗಿ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಸಹಕರಿಸಿದಂಥ ಎಲ್ಲ ಗ್ರಾಮ ಪಂಚಾಯತಿ ಆಗಿ ಆಗಿರ್ಬೋದು, ಎಲ್ಲ ದಾನಿಗಳಾಗಿರ್ಬೋದು, ಎಲ್ಲರಿಗೆ ನಮ್ಮ ವಿಶೇಷ ಚೇತನರ ಕಡೆಯಿಂದ ಪ್ಲಸ್ ನಮ್ಮ ಇಲಾಖೆಗಳಿಂದ ಎಲ್ಲರಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ತೆ.
ಇನ್ನೊಂದ್ಸರಿ ಇನ್ನೊಂದ್ಸರಿ ಎಲ್ಲರೂ ಎಲ್ಲರೂ ಒಂದೊಂದು ಹಾಕಿ ಬಿಡಿ ಸರ್. ಇನ್ನು ಹಾಕಿ, ಮಗು ಹತ್ರ ಹಾಕ್ಸಿ, ಒಂದು ಮಗು ಕಳಿಸಿ. ಹಾಂ ಸರ್, ಒಂದು ಮಗು ಹತ್ರ ಹಾಕ್ಸಿ.
ಹಾಗೂ ಅವರ ಶ್ರೀಮತಿಯಾದಂತಹ ಬಿಂದು ಮೇಡಮ್ ಹಾಗೂ ಎಲ್ಲ ಸದಸ್ಯರು ಬಂದಿದ್ದಾರೆ. ಅವರಿಗೆ ನಾನು ಎಲ್ಲರ ಪರವಾಗಿ ನಾನು ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಮಾಡ್ತಾರೆ. ಗ್ರಾಮ ಅಲ್ಲಿಂದರಲ್ಲಿಂದಲೇ ಎಸಿಬೇಡಿ, ಅದು ಗಾಳಿಗೆ ಹಾರಿ ಹಾರಿ ಎಲ್ಲೆಲ್ಲೆಲ್ಲೋ ಹೋಗ್ಬಿಡ್ತವೆ. ಹಾಗಾಗಿ ಸ್ವಚ್ಛತೆಯನ್ನು ಕಾಪಾಡಿ. ಮೂರು ವಿಶ್ವ ವಿಕಲಚೇತನ
ಸೂಪರ್.
ಪ್ರೌಢಶಾಲೆ ಗೋಣಿಕೊಪ್ಪ ಅವರ ವತಿಯಿಂದ ಐಸ್ ಕ್ರೀಮ್ ವಿತರಣೆ ಮಾಡ್ತಾ ಇದ್ದಾರೆ. ಹಾಗೂ ಪೋಷಕ
ಸೂಪರ್. ಸೂಪರ್.
ಆಗ್ತಾ ಇದೆ. ಹೆಸರು ಕೊಟ್ಟಂತವರು ದಯಮಾಡಿ ಬಾಲದ ಗುಂಡೆಸೆತ ನಿಮಗಾಗಿ ತೀರ್ಪುಗಾರರು ಕಾಯ್ತಾ ಇದ್ದಾರೆ. ಪೂರ್ವಯ ಅಲ್ಲಿ ಬರ್ಬೇಕಲ್ಲಿ ಬಾಣದ ಗುಂಡೆಸೆತ ಪ್ರಾಪ್ತಿ. ಇನ್ನು ಕೆಲವು ಕ್ಷಣಗಳಲ್ಲಿ ಶುರುವಾಗ್ತಾ ಇದೆ.
ಅದಕ್ಕೆ ನೀರೇನು? ಮಕ್ಕಳನ್ನ ಮಾತಾಡಿಸ್ಬೇಕಲ್ಲ.
Hello hello hello. ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಸತ್ಯಸಾಯಿ ಸೇವಾ ಸಂಸ್ಥೆ ಪೊನ್ನಂಪೇಟೆ, ಸತ್ಯಸಾಯಿ ಸೇವಾ ಟ್ರಸ್ಟ್ ಪೊನ್ನಂಪೇಟೆ ಅವರು ನೀಡ್ತಾ ಇದ್ದಾರೆ. ಸತ್ಯಸಾಯಿ ಸೇವಾ ಟ್ರಸ್ಟ್ ಗೋಣಿಕೊಪ್ಪ. ಬಹುಮಾನ ನೀಡಲಾಗುವುದು.
ಅಣ್ಣಯ್ಯ ಎಲ್ಲಿ ದರ್ಬಾರ್ ಸಾವ್ಕಾರ್ರೆ? ಹಾ ವಿಶೇಷ ಒಂದಿಲ್ಲ ಮಕ್ಕಳ ಕಾಮಕ್ಕೆ ತಕ್ಕ
ಅಯ್ಯೋ ನೇರ ಇದು ನಾಳೆ ನಾನು ಅಮ್ಮನ ಗುಂಡು ಒಂದು ಅಮ್ಮ ಗುಂಡು ಭಾರಿ ಚಲೋ ಅಪ್ಪ.
ಇಷ್ಟ. ಹಾ
ನೋಟು ಬಾರಿ ಮುಂದೆ ಮಂಡೆ ಕಟ್ಟಿ ಅಂತ ನೋಟು ಬಾರಿ ಕೂಟ
ಆ ಆ ಮಕ್ಕಳೇ ಹಂಗನ್ನು ಉಂಡಕ್ಕ ನಂಗ ದೇವ ಇಚ್ಚ ಬಿಚ್ಚಕಲ್ಲ.
ಹಾ ನಂಗ ಬಲ್ಲೆ ಹಿಂಗ ಐಂದ್ರ ಮಿಲ್ಲಿನ ಲೆಕ್ಕ ನಂಗೆ ಭಾರಿ ಬಲ್ಲೆ ಉಂಟು.
ಹಾ ಇನ್ನ ಆ ಟೀಚರ್ ತಾಳ್ಮೆಗೆ ಏನು ಮಾಡಿ ಅಲ್ಲ.
ಓ ನೇರ ಆಯ್ತು.
ನೋಡಿ, ಎಲ್ಲರೂ ಕೂಡ ಜಶಿನ ಮನೆಗೆ ಬನ್ನಿ. ನಿಮಗೆಲ್ಲರೂ ಕೂಡ ಅಮ್ಮ ಹತ್ರ ಹೇಳ್ತಾ ಇದ್ದಾಳೆ, ನಿಮಗೆಲ್ಲ ಬಿರಿಯಾನಿ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.